ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, mesha rashi August ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ನಾಲ್ಕು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಆಗಸ್ಟ್ ತಿಂಗಳಲ್ಲಿ ಮೇಷ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ತಿಳಿಸ್ಕೊಡ್ತೀನಿ. ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ, ಕೃತಿಕಾ ನಕ್ಷತ್ರ ಒಂದನೇ ಪಾದ ಆಗಿದ್ರೆ ನೀವು ವಿಡಿಯೋ ಸ್ಟಾರ್ಟಿಂಗ್ ಇಂದ ಕೊನೆಯವರೆಗೂ ನೋಡೋದನ್ನ ಮರಿಬೇಡಿ. ಈ ತಿಂಗಳಲ್ಲಿ ಹೈಲೈಟ್ ವಿಶೇಷವಾದಂತಹ ದಿನ ಅಂದ್ರೆ ಒಂಬತ್ತು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಾಗರ ಪಂಚಮಿ, ಹದಿನಾರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ವರಮಹಾಲಕ್ಷ್ಮಿ ವ್ರತ, ಇಪ್ಪತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಇರುತ್ತೆ, ಇಪ್ಪತ್ತಾರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶ್ರೀ ಕೃಷ್ಣ ಜನ್ಮಾಷ್ಟಮಿ ಇದೆ. ಈಗ ನೋಡೋಣ ರಾಶಿ ಭವಿಷ್ಯ. ಈ ವಿಶೇಷ ಯಾಕೆ ಹೇಳಿದೆ ಅಂದ್ರೆ ಈ ತಿಂಗಳಲ್ಲಿ ಎಷ್ಟೋ ಜನ ಗೊತ್ತಿರಲ್ಲ, ಅದಕ್ಕೆ ಆ ವಿಚಾರವನ್ನ ತಿಳಿಸಿದ್ದೀನಿ. ಈಗ ಈ ತಿಂಗಳಲ್ಲಿ ಇಪ್ಪತ್ತೆರಡನೇ ತಾರೀಕು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧ ಕರ್ಕ ರಾಶಿಯಲ್ಲಿ ವಕ್ರಿ ಆಗ್ತಾನೆ. ಹದಿನಾರನೇ ತಾರೀಕು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೂರ್ಯ ನಿಮಗೆ ಮೇಷರಾಶಿಯವರಿಗೆ ಆರನೇ ಮನೆ ಅಧಿಪತಿ, ಐದನೇ ಮನೆ ಅಧಿಪತಿ ಐದನೇ ಮನೆಯಲ್ಲೇ ಸಂಚಾರ ಆಗ್ತಾನೆ. ಹಾಗಾದ್ರೆ ಸೂರ್ಯ ಯಾವ ರೀತಿ ಫಲವನ್ನ ಕೊಡ್ತಾನೆ, ಇನ್ನು ಶುಕ್ರ ಯಾವ ರೀತಿ ಫಲವನ್ನ ಕೊಡ್ತಾನೆ, ಮಂಗಳ ಗ್ರಹನೂ ಕೂಡ ರಾಶಿ ಪರಿವರ್ತನೆ ಆಗ್ತಾನೆ. ಆಗ ನಿಮ್ಗೆ ಯಾವ್ಯಾವ ರೀತಿಯಾದಂತಹ ಫಲಗಳು ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ಇಪ್ಪತ್ತಾರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಿಮ್ಮ ರಾಶಿಯಾಧಿಪತಿ ಮತ್ತೆ ವೃಷಿಕ ರಾಶಿಯಾಧಿಪತಿಯಾದಂತಹ ಮಂಗಳ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಇಪ್ಪತ್ತಾರನೇ ತಾರೀಕು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ರಾಶಿ ಪರಿವರ್ತನೆ ಆಗ್ತಾನೆ. ಅಲ್ಲಿವರೆಗೂ ಸ್ವಲ್ಪ ಕಷ್ಟ ಇರುತ್ತೆ ಮೇಷರಾಶಿಯವರಿಗೆ. ಯಾವ ರೀತಿ ಕಷ್ಟ ಇರುತ್ತೆ? ನೀವು ಮಾತಾಡಬೇಕಾದ್ರೆ ತುಂಬಾ ಹುಷಾರಾಗಿ ಮಾತಾಡಬೇಕು, ಅಥವಾ ಕುಟುಂಬದಲ್ಲಿ ಕಲಹಗಳಾಗ್ಬೋದು, ನಾಲಿಗೆ ಬಿಗಿ ಇರಬೇಕು ಅಂತ ಹೇಳ್ತೀವಿ. ಕೋಪದಿಂದ ಮಾತಾಡಬಾರ್ದು. ಅವಾಗ ಏನಾಗುತ್ತೆ? ಕುಟುಂಬ ಕುಟುಂಬದ ಸದಸ್ಯರ ಜೊತೆಗೆ ಕಲಹಗಳಾಗುವ ಸಾಧ್ಯತೆಗಳಿರುತ್ತೆ. ಕ್ರೋಧ ಪ್ರೀತಿಂ ಪ್ರಣಾಶಯತಿ ಮನೋ ವಿನಯನಾಶನಃ ಅಂತೀವಿ. ನಾವು ಹೆಚ್ಚು ಕೋಪ ಮಾಡ್ಕೊಂಡಷ್ಟು ನಮ್ಮಲ್ಲಿ ಪ್ರೀತಿ ಅನ್ನೋದು ನಾಶ ಆಗುತ್ತೆ. ನಾನು ನಾನು ಅಂತ ಹೋದ್ರೆ ನಮ್ಮಲ್ಲಿರುವಂತಹ ವಿನಯ ಅನ್ನೋದು ನಾಶ ಆಗುತ್ತೆ. ಆದ್ರಿಂದ ಕೋಪವನ್ನ ಮಾಡ್ಕೋಬೇಡಿ. ನಿಮಗೆ ಇಪ್ಪತ್ತಾರನೇ ತಾರೀಕು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ಧೈರ್ಯ, ಸ್ಥೈರ್ಯ, ವಿಜಯ, ಕೀರ್ತಿ, ಅಭಿವೃದ್ಧಿ ಉಂಟಾಗತ್ತೆ. ಯಾರಿಂದ ಅಭಿವೃದ್ಧಿ ಆಗುತ್ತೆ ಅಥವಾ ಯಾ ಯಾವ ತರ ಧೈರ್ಯ ಬರುತ್ತೆ? ನಾವು ಪ್ರಪಂಚದಲ್ಲಿ ಬದುಕಿದೀವಿ ಅಂದ್ರೆ ನಮಗೆ ಗೆಲುವು ಬೇಕು. ಗೆದ್ದಾಗ ಖುಷಿ ಆಗುತ್ತೆ. ಸ್ಪೋರ್ಟ್ಸ್ ಪರ್ಸನ್ಸ್ ಇದ್ರೆ ನಿಮಗೆ ಗೆಲುವು ಉಂಟಾಗತ್ತೆ. ನಿಮ್ಮ ಚಿಕ್ಕ ಸಹೋದರ ಸಹೋದರಿಯಿಂದ ನಿಮಗೆ ಸಹಾಯ ಆಗತ್ತೆ. ನೆರೆಹೊರೆಯವರು ನೀವು ಹೇಳ್ದಂತೆ ಕೇಳ್ತಾರೆ, ಅವರಿಂದ ನಿಮಗೆ ಸಹಾಯಗಳಾಗತ್ತೆ. ನೋಡಿ, ಕುಜ ನಿಮ್ಮ ಭಾಗ್ಯಸ್ಥಾನವನ್ನ ನೋಡ್ತಾನೆ. ದೈವ ಬಲ ನಿಮಗೆ ಇಪ್ಪತ್ತಾರನೇ ತಾರೀಕು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ದೈವ ಬಲ ಪ್ರಾಪ್ತಿಯಾಗುತ್ತೆ. ಅಲ್ಲಿವರೆಗೂ ನೀವು ಆಗಸ್ಟ್ ತಿಂಗಳಲ್ಲಿ ಸ್ವಲ್ಪ ಶಾಂತಿಯಾಗಿರ್ಬೇಕು. ಕೋಪವನ್ನ ನೀವು ಮಾಡ್ಕೋಬಾರದು. ನಿಮ್ಮ ಪಂಚ ಇಂದ್ರಿಯಗಳು ಅಥವಾ ಮುಖ ಏನಾದ್ರೂ ಕಲೆಗಳು, ಮುಖದಲ್ಲಿ ಕಳೆ ಕಮ್ಮಿ ಆಗುವಂಥದ್ದು, ಭಾಷಣ ಅಥವಾ ಮಾತಾಡ್ಬೇಕಾದ್ರೆ ಎಚ್ಚರ. ಭಾಷಣಗಾರರು ಯಾರು ಭಾಷಣ ಮಾಡ್ತೀರಿ, ಅದು ಸೋಷಿಯಲ್ ಮೀಡಿಯಾಗಳಲ್ಲಿ ಭಾಷಣ ಮಾಡೋದು, ಟಿವಿಗಳಲ್ಲಿ ಮಾತಾಡ್ಬೇಕಾದ್ರೆ ಮಾತಾಡ್ಬೇಕಾದ್ರೆ ಎಚ್ಚರ. ನೀವೇನ್ ತಪ್ಪು ಮಾತಾಡ್ತೀರೋ ಅದನ್ನೇ ಹಿಡಿದು ಹೋರಾಟಗಳನ್ನ ನಡೆಸ್ಬೋದು. ಆಡಳಿತ ಪಕ್ಷದವ್ರು ಇರ್ಬೋದು, ವಿರೋಧ ಪಕ್ಷದವ್ರು ಇರ್ಬೋದು. ಅದಕ್ಕೆ ಮಾತಾಡ್ಬೇಕಾದ್ರೆ ಎಚ್ಚರ. ಧನದ ವಿಚಾರದಲ್ಲಿ ಕೋಪ ಮಾಡ್ಕೋಬಿಡಿ. ಬಿಸ್ನೆಸ್ ಮಾಡ್ತಾ ಇರ್ತೀರಾ, ಸಿಟ್ಟು ಸಿಟ್ಟಾಗಿ ನಾವು ಮಾತಾಡ್ಬಿಟ್ಟಾಗ ಏನಾಗುತ್ತೆ? ಬಿಸ್ನೆಸ್ ಹಾಳಾಗುತ್ತೆ. ಬಿಸ್ನೆಸ್ ಇಂದ ದುಡ್ಡು ಬರೋದಕ್ಕೆ ತೊಂದರೆಗಳಾಗುತ್ತೆ. ಇಲ್ಲ ಬಲಗಣ್ಣಿಗೆ ಏನಾದ್ರೂ ತೊಂದರೆಗಳಾಗ್ಬೋದು. ಯಾಕೆಂದ್ರೆ ಎರಡನೇ ಮನೆ ಅಂದಾಗ ಶುಕ್ರನ ಮನೆ. ಮಂಗಳ ಯಾರ ಮನೆ ಸಂಚಾರ ಆಗ್ತಿದ್ದಾನೆ? ಶುಕ್ರನ ಮನೆಯಲ್ಲಿ. ಧನ ಬರುತ್ತೆ, ಆದ್ರೆ ಕೋಪ ಮಾಡ್ಕೋಬಾರ್ದು. ಬಿಸ್ನೆಸ್ ಮಾಡ್ತೀರಾ, ಶಾಂತಿಯಾಗಿ ನೀವು ಬಿಸ್ನೆಸ್ ಅನ್ನ ಮಾಡ್ಬೇಕಾಗತ್ತೆ. ಸಂಗೀತ ಆಸಕ್ತಿ ಇರುವಂತವ್ರು, ಅದು ಕೆಲವರು ಮಲ್ಟಿಪಲ್ ಲ್ಯಾಂಗ್ವೇಜ್ ಗಳನ್ನ ಕಲ್ತಿರ್ತೀರಿ, ಅದರ ಕಲಿಯಕ್ಕೋಸ್ಕರ ಪ್ರಯತ್ನಗಳನ್ನು ಕೂಡ ನೀವು ಮಾಡ್ತೀರಿ ಟೈಮಲ್ಲಿ. ಹಾಗಾದ್ರೆ ನಮ್ಮ ದೇಶದ ಕರೆನ್ಸಿ ಹೆಂಗಿರುತ್ತೆ ಅಂತ ನಿಮ್ದೇನ ಕೇಳಿದ್ರೆ, ಕರೆನ್ಸಿ ಬೆಲೆ ಸ್ವಲ್ಪ ಕಡಿಮೆ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ ಇಂಡಿಯನ್ ಕರೆನ್ಸಿ. ಯಾಕಂದ್ರೆ ಈಗ ಡಾಲರ್ ಎದುರು ಇಡೀ ವಿಶ್ವದಲ್ಲೇ ಹಣ ವಹಿವಾಟು ಆಗೋದು ಯಾವ್ದ್ರಲ್ಲಿ? ಇಂಡಿಯನ್ ರುಪೀಸಲ್ಲ. ನಾವು ಭಾರತ ದೇಶದಲ್ಲಿ ಎಲ್ಲೇ ಓಡಾಡಿದ್ರು ಕೂಡ ನಮ್ಮ ಇಂಡಿಯನ್ ಕರೆನ್ಸಿ ರುಪೀಸ್ನ ತಗೊಂಡು ಓಡಾಡಿದ್ರೆ ಏನೇ ನಾವು ಸಾಮಾನುಗಳನ್ನ ಖರೀದಿ ಮಾಡ್ಬೋದು. ನಮ್ಮ ದೇಶ ಬಿಟ್ಟು ಹೊರ ದೇಶಗಳಿಗೆ ಇಂಟರ್ನ್ಯಾಷನಲ್ ಟ್ರಾವೆಲ್ಗಳು ನೀವು ಮಾಡ್ಬೇಕಾದ್ರೆ ನಿಮ್ಮ ಹತ್ರ ಹಣ ಡಾಲರ್ ರೀತಿಲಿ ಇರಬೇಕು. ಅದಕ್ಕೆ ಇಂಡಿಯನ್ ಕರೆನ್ಸಿ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಡಾಲರ್ ಎದುರು ಇಂಡಿಯನ್ ಕರೆನ್ಸಿ ಬೆಲೆ ಸ್ವಲ್ಪ ಕಡಿಮೆ ಆಗುವ, ಈ ತಿಂಗಳಲ್ಲಿ ಬೆಲೆ ಕಡಿಮೆ ಆಗುವ ಸಾಧ್ಯತೆಗಳಿರುತ್ತೆ. ಯಾರು ಹಣಕಾಸಿನ ವಿಚಾರದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಇದ್ದೀರಾ, ದುಡುಕುತನ ಅನ್ನೋದು ಬೇಡ. ನಿಮ್ಮ ಹಣವನ್ನ ಎಲ್ಲಿ ಹಾಕಬೇಕು ಅನ್ನೋದ್ರಲ್ಲಿ ಬೇಗ ಬೇಗ ಟೆನ್ಷನ್ ತಗೊಳ್ಳೋದು, ಅಕಸ್ಮಾತ್ ಸಡನ್ ಆಗಿ ಲಾಸ್ ಆಗ್ಬಿಟ್ರೆ ಯಾಕೆಂದ್ರೆ ಅವಾಗ ಭಯ ಪಟ್ಬಿಡೋದು, ಈ ತರ ಮಾಡಬೇಡಿ. ಯಾರು ಶೇರ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀರಿ, ನೀವು ಕೂಡ ಜಾಗೃತರಾಗಿರ್ಬೇಕು. ಆದ್ರೆ ಇಪ್ಪತ್ತಾರನೇ ತಾರೀಕು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ರಿಪೀಟ್ ಯಾಕೆ ಮಾಡ್ತಾ ಇದ್ದೀನಿ ಅಂದ್ರೆ ಒಳ್ಳೇದೇನಾಗುತ್ತೆ ಅನ್ನೋದು. ಯಾಕೆ ನಮ್ಮೆಲ್ಲರಿಗೂ ಬೇಕಾಗಿರೋದು ಯಾವುದು? ಒಳ್ಳೇದು ಅಲ್ವಾ? ಯಾ ಯಾ ಪ್ರತಿಯೊಬ್ಬ ಮನುಷ್ಯ, ನೀವೇ ಅಂತಲ್ಲ ನಾನೇ ಅಂತಲ್ಲ, ಎಲ್ಲರೂ ನಾವೇನ್ ಬಯಸ್ತೀವಿ? ನಮ್ಗೆ ಸದಾ ಸುಖವಾಗಿರ್ಬೇಕು, ನಾವು ಶಾಂತಿಯಾಗಿರ್ಬೇಕು, ಒಳ್ಳೆ ಬಟ್ಟೆ ಹಾಕೋಬೇಕು, ಲಕ್ಸುರಿ ಆಗಿರ್ಬೇಕು, ನಮ್ಗೆ ಯಾವಾಗ್ಲೂ ಗೆಲುವಾಗ್ಬೇಕು ಅಂತ ನಾವು ಬಯಸ್ತೀವಿ. ಅಂತ ಸಮಯ ಯಾವಾಗ ಬರುತ್ತೆ ಅಂದ್ರೆ ಈ ಡೇಟ್ ಹೇಳಿದ್ನಲ್ಲ, ಈ ತಿಂಗಳು ಕೊನೆಯಲ್ಲಿ ಮಂಗಳ ಗ್ರಹ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರ ಆದಾಗ ನಿಮ್ಮ ಕಮ್ಯುನಿಕೇಶನ್ ಸ್ಕಿಲ್ ಇಂದ ಧನ ಪ್ರಾಪ್ತಿ, ನೆರೆಹೊರೆಯವರಿಂದ ನಿಮಗೆ ಧನ ಪ್ರಾಪ್ತಿ. ಕಮ್ಯುನಿಕೇಶನ್ ಇಂಡಸ್ಟ್ರಿಗಳಲ್ಲಿ ನೀವು ಹಣ ಹೂಡಿಕೆ ಮಾಡಿರ್ತೀರಿ. ಈಗ ಎಕ್ಸಾಂಪಲ್, ಯಾವುದೇ ಒಂದು ಸ್ಟಾಕ್ ಬಗ್ಗೆ ಸ್ಟಾಕ್ ಎಕ್ಸ್ಚೇಂಜ್ ಏನ್ ಹೇಳುತ್ತೆ, ಇದನ್ನ ರೆಕಮೆಂಡ್ ಮಾಡಬಾರ್ದು ಅನ್ನುತ್ತೆ. ನನಗೆ ನೀವು ಯಾವುದೇ ಒಂದು ಸ್ಟಾಕ್ದು I P O initial public offering data date ಕೊಟ್ಟಾಗ ಅದರ ದಶಾಭುಕ್ತಿಯನ್ನು ನೋಡಿ ಯಾವುದಕ್ಕೆ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಬೋದು ಅಂತೇಳಿ ನಾವು ನಿರ್ಣಯವನ್ನ ಮಾಡ್ಬೋದು, ಯಾವ ಸ್ಟಾಕ್ ಮೇಲೆ ಅಂತ. ಆಗ ಇಪ್ಪತ್ತಾರನೇ ತಾರೀಕು ಮೇಲೆ ನೀವೇನಾದ್ರೂ ಒಳ್ಳೆ, ಯಾಕಂದ್ರೆ ಎಲ್ಲರೂ ಯೂಸ್ ಮಾಡ್ತಿರೋದು ಯಾವುದು, ಜಿಯೋ, ಏರ್ಟೆಲ್, ಆ ಥರ ಏರ್ಟೆಲ್ದು ಷೇರಿನ ಬೆಲೆ ಹೆಚ್ಚಿಗೆ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಹಾಗೆ ಕೆಲವರು ಕಂಪನಿಗಳಲ್ಲಿ ಸ್ಯಾಮ್ಸಂಗ್ ಕಂಪನಿ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ಅಷ್ಟೇ, ಯಾವುದೇ ಕಂಪನಿಗಳು ಕಮ್ಯುನಿಕೇಶನ್ ಅಂದಾಗ ಪೋಸ್ಟ್ ಆಫೀಸ್ ಇರ್ಬೋದು, ಟೆಲಿಗ್ರಾಮ್ ಆಗಿರ್ಬೋದು, ಕೊರಿಯರ್ ಆಗಿರ್ಬೋದು, ಯಾವುದೇ ವಿಷಯದಲ್ಲಿ ನೀವಿದ್ರೂ ಕೂಡ ಅಲ್ಲಿ ನಿಮಗೆ ವಿಜಯ ಪ್ರಾಪ್ತಿಯಾಗುತ್ತೆ, ಅಲ್ಲಿ ನಿಮಗೆ ಧನಲಾಭ ಉಂಟಾಗುತ್ತೆ, ನಿಮ್ಮ ಚಿಕ್ಕ ಸಹೋದರ ಸಹೋದರಿಯಿಂದ ನಿಮ್ಗೆ ಅನುಕೂಲ ಆಗುತ್ತೆ. ನೋಟ್ ಮಾಡ್ಕೊಂಬಿಡಿ, ಎಷ್ಟನೇ ತಾರೀಕು? ಈ ತಿಂಗಳು ಇಪ್ಪತ್ತೈದು ಕಳಿಬೇಕು. ಆಗಸ್ಟ್ ಇಪ್ಪತ್ತೈದರ ನಂತರ ಜಯ, ವಿಜಯ, ಕೀರ್ತಿ. ಕೆಲವರು ಟ್ರಾನ್ಸ್ಪೋರ್ಟೇಷನ್ ನಡೆಸ್ತಿರ್ತೀರಿ, ಕಾರ್ಗಳನ್ನ ರೆಂಟಲ್ ಕೊಡ್ತೀರಿ. ಎಲ್ಲೆಲ್ಲಿ ಈಗ ಬೆಂಗಳೂರಲ್ಲೇ ಓಡಾಡ್ಬೇಕು ಅಂದ್ರೆ ಓಲಾ, ಊಬರ್ ಇರ್ಬೋದು, ಇಲ್ಲ ಟೂರಿಸ್ಟಿಸಮ್ ಮಾಡ್ತಾ ಇರ್ಬೋದು, ನಿಮ್ಗೆ ಒಳ್ಳೆ ಧನ ಲಾಭ ಆಗುತ್ತೆ. ಶಾರ್ಟ್ ಡಿಸ್ಟೆನ್ಸ್ ಅಲ್ಲಿ ಓಡಾಡುವಂಥದ್ದೆಲ್ಲ ಓಲಾ, ಊಬರ್, ಬರೀ ಬೆಂಗಳೂರು ಸುತ್ತಮುತ್ತ. ಇನ್ನು ಲಾಂಗ್ ಡಿಸ್ಟೆನ್ಸ್ ಅಲ್ಲ, ನಾನು ಶಾರ್ಟ್ ಡಿಸ್ಟೆನ್ಸ್ ಅಲ್ಲಿ ಓಡಾಡುವಂತ ಟ್ರಾನ್ಸ್ಪೋರ್ಟೇಷನ್ ಅಲ್ಲಿ ಒಳ್ಳೆ ಧನ ಲಾಭ ಆಗುತ್ತೆ.
ನಮ್ಮ ದೇಶದ ಸುತ್ತಮುತ್ತ ಇರುವಂತಹ ದೇಶಗಳನ್ನ ನೈಬರಿಂಗ್ ಕಂಟ್ರೀಸ್ ಅಂತ ಕರಿತೀವಿ. ಈಗ ನಮ್ಮ ದೇಶದ ಸುತ್ತ ಇರುವಂತಹ ನೈಬರಿಂಗ್ ಕಂಟ್ರೀಸ್ ಯಾವುದು? China, Bangladesh, Sri Lanka, Pakistan. Neighbouring countries ಚೆನ್ನಾಗಿದಾವ, ಅಲ್ಲಿಂದ ಏನಾದ್ರು ನಮ್ಮ ದೇಶಕ್ಕೆ ತೊಂದರೆ ಆಗುತ್ತಾ ಅನ್ನುವಂಥದ್ದು ಕೂಡ ನೋಡ್ಬೇಕಾಗತ್ತೆ. ಆದ್ರೆ ಕುಜ ಮೂರನೇ ಮನೇಲಿ ಹೋದಾಗ ನೀವೇನು ಆರ್ಮಿನಲ್ಲಿದ್ರೆ ನಿಮಗೆ ಖಂಡಿತವಾಗ್ಲೂ ಜಯ ವಿಜಯ ಅನ್ನೋದು ಪ್ರಾಪ್ತಿಯಾಗೋದು ಕಂಡು ಬರ್ತಾ ಇದೆ. ಇನ್ನ ಇಪ್ಪತ್ತೆರಡನೇ ತಾರೀಕು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಾಲ್ಕನೇ ಮನೆಯಲ್ಲಿ ಬುಧ ವಕ್ರಿ. ನಾಲ್ಕನೇ ಮನೆ ಅಂದ್ರೆ ಸುಖಭಾವ ಅಂತೀವಿ. ಮಾತೃ ಸೌಖ್ಯದಲ್ಲಿ ವ್ಯತ್ಯಾಸ ಆಗ್ಬೋದು. ಯಾಕೆಂದ್ರೆ ಆರನೇ ಮನೆ ಅಧಿಪತಿ ನಾಲ್ಕನೇ ಮನೆಯಲ್ಲಿ ಮಂಗ ಬುಧ ಗ್ರಹ ಯಾವಾಗಲೂ ಕೂಡ ಗೋಚಾರದಲ್ಲಿ ಚತುರ್ಥ ಭಾವದಲ್ಲಿ ಸುಖವನ್ನ ಕೊಡ್ತಾನೆ, ಮಾತೃ ಸೌಖ್ಯವನ್ನ ಕೊಡ್ತಾನೆ, ವಾಹನಗಳ ಸುಖ ಕೊಡ್ತಾನೆ, ನಿಮ್ಮ ನೀವು ಅನ್ಕೊಂಡಿದ್ದಂತ ಎಲ್ಲಾ ಕೆಲಸ ಕಾರ್ಯಗಳಿಗೂ ಸಹಾಯ ಮಾಡ್ತಾನೆ. ಬುಧ ಹತ್ತನೇ ಮನೆಯನ್ನ ನೋಡೋದ್ರಿಂದ ನಿಮ್ಮ ವೃತ್ತಿ ವಿಚಾರದಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ಸ್ ಇರ್ಬೋದು, ನಿಮಗೆ ಗೌರವ ಸ್ಥಾನಮಾನಗಳು ಸಿಗ್ಬೇಕು, ಸಿಗಕ್ಕೆ ನಿಧಾನ ಆಗುತ್ತೆ. ಕಮ್ಯುನಿಕೇಶನ್ ವಿಚಾರದಲ್ಲಿ ನಿಧಾನ ಆಗುವಂಥದ್ದು, ಅಥವಾ ನೀವು ಯಾವುದೋ ಒಂದು ಮೇಲ್ ಮಾಡಿರ್ತೀರಾ, ಅವ್ರಿಗೆ ಮೇಲ್ ಸರಿಯಾಗಿ ತಲುಪಿರಲ್ಲ, ಇಲ್ಲ ಅವ್ರ ಮೇಲ್ ಓದಕ್ಕಾಗಿರಲ್ಲ, ಅಥವಾ ಯಾವುದೋ ಒಂದು ಕೊರಿಯರ್ ಮಾಡಿರ್ತೀರಾ, ಆ ಕೊರಿಯರ್ ಅವ್ರಿಗೆ ತಲುಪಿ ತಲುಪಿರಲ್ಲ, ಅಥವಾ ಯಾವುದೋ ಒಂದು short message S M S ಮಾಡಿರ್ತೀರಿ, ಅವರು ನಿಮ್ ಇನ್ಫಾರ್ಮೇಶನ್ ನಿಮ್ ಇನ್ಫಾರ್ಮೇಶನ್ ಅವ್ರಿಗೆ ಅವ್ರಿಗೂ ಕೂಡ ತಲುಪೋದ್ರಲ್ಲಿ ಸ್ವಲ್ಪ ನಿಧಾನನು ಕೂಡ ಆಗುವ ಸಾಧ್ಯತೆ ಇದೆ. ಮನೆ ಖರೀದಿ ಮಾಡಬೇಕು ಅನ್ಕೊಂತೀರಾ, ಗುರುಜಿ ಹಂಗಾರೆ ನಾನು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದೀನಿ ಅಥವಾ ನಾನು ರೈತ, ನನಗೇನ್ ಭವಿಷ್ಯ ಹೇಳ್ತೀರಾ ಅಂದಾಗ ನೀವು ಅಗ್ರಿಕಲ್ಚರಲ್ ಲ್ಯಾಂಡ್ ತಗೋಬೇಕು ಅಂತ ಪ್ರಯತ್ನ ಮಾಡಿರ್ತೀರಿ, ಆದ್ರೆ ಯಾವ್ದ್ರೆಲ್ಲ ಅಡೆ ಅಡೆತಡೆ ಆಗುತ್ತೆ? ಲೆಕ್ಕಪತ್ರಗಳು ಅಥವಾ ಮಾತಾಡಕ್ಕೆ ಬಂದಂತಹ ಬ್ರೋಕರು ಸರಿಯಾಗಿ ಸಿಗಲ್ಲ, ಅಥವಾ ನೀವು ಮಾಡುವಂತ ಕೆಲಸಗಳಲ್ಲಿ ನಿಧಾನ ಆಗ್ಬೋದು. ಯಾವುದೇ ಆಗಿರ್ಬೋದು, ಹಳ್ಳಿ ಅಂತಾನೆ ಅಲ್ಲ, ಕೃಷಿ ಭೂಮಿ ಜೊತೆಗೆ ಕಮರ್ಷಿಯಲ್ ಬಿಲ್ಡಿಂಗ್ ಆಗಿರ್ಬೋದು, ಅಥವಾ ಹೊರಗಡೆ ನೀವೇನೇ ಒಂದು ಪರ್ಚೇಸ್ ಮಾಡಬೇಕು ಅಂತ ಲ್ಯಾಂಡ್ ಇರ್ಬೋದು, ಅಪಾರ್ಟ್ಮೆಂಟ್ಸ್ ಇರ್ಬೋದು, ಅದರಲ್ಲಿ ಫ್ಲಾಟ್ಗಳಿರ್ಬೋದು, ಇದೆಲ್ಲ ತಗೊಳ್ಳೋದಕ್ಕೂ ಕೂಡ ನಿಧಾನ ಆಗುವ ಸಾಧ್ಯತೆ ಇದೆ. ಯಾಕಂದ್ರೆ ಬುಧ ವಕ್ರಿ ಆಗ್ಬಿಡ್ತಾನೆ. ಬುಧ ಇಪ್ಪತ್ತೆರಡು ಆಗಸ್ಟ್ಗೆ ವಕ್ರಿ ಆಗ್ತಾನೆ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ವಾಹನಗಳು ತಗೋಬೇಕಾ? ತಗೊಳ್ಳಿ, ಸಕ್ಸಸ್ ಆಗ್ತೀರಿ. ಭೂಮಿ ತಗೋಬೇಕಾ? ತಗೋಬೋದು. ತಾಯಿಯಿಂದ ಸುಖ ಎಕ್ಸ್ಪೆಕ್ಟ್ ಮಾಡ್ಬೋದಾ? ಮಾಡ್ಬೋದು. ತಾಯಿನೂ ಕೂಡ ಸುಖವಾಗಿರ್ತಾರ? ಇರ್ತಾರೆ. ಆದ್ರೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಉಂಟಾಗುವ ಸಾಧ್ಯತೆ ಇದೆ. ಯಾಕೆ? ಬುಧನನ್ನ ರಾಹು ನೋಡ್ತಾ ಇದ್ದಾನೆ.
ದೊಡ್ಡ ದೊಡ್ಡ ವಾಹನಗಳು ಅಥವಾ ದೊಡ್ಡ ದೊಡ್ಡ ಲ್ಯಾಂಡ್ ಬಿಸ್ನೆಸ್, ಎಷ್ಟೋ ಎಕರೆ, ಕೆಲವರು ನೂರು ಎಕರೆ, ಐವತ್ತು ಎಕರೆ ಈ ತರ ಬೇಕಾದಷ್ಟು ಲ್ಯಾಂಡ್ ಪ್ರಾಪರ್ಟಿ ಡೀಲ್ ಮಾಡಬೇಕು ಅಂತಾನು ಯೋಚನೆ ಮಾಡಿರ್ತೀರಿ. ಅದನ್ನೆಲ್ಲ ನೀವು ಇಪ್ಪತ್ತಾರನೇ ತಾರೀಕು ಒಳಗಡೆ ಮಾಡಿ, ಅದಾದ್ಮೇಲೆ ನಿಮ್ಮ ಕೆಲಸ ಕಾರ್ಯಗಳು ನಿಧಾನ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ಹಾಗಾದ್ರೆ ಸೂರ್ಯ ಯಾವ ರೀತಿ ಫಲವನ್ನ ಕೊಡ್ತಾನೆ ನಿಮ್ಗೆ ಅನ್ನುವಂಥ ವಿಚಾರ. ಸೂರ್ಯ ಅಂದಾಗ ಪಂಚಮಾಧಿಪತಿ ನಿಮ್ಗೆ ಪಂಚಮ ಸ್ಥಾನದಲ್ಲಿದ್ದು ಲಾಭವನ್ನ ನೋಡ್ತಾನೆ. ಆದ್ರೆ ಸೂರ್ಯನಿಗೆ ಯಾರ ದೃಷ್ಟಿ ಇದೆ? ಶನಿ ದೃಷ್ಟಿ ಇದೆ. ಪಂಚಮ ಭಾವ ಅಂದಾಗ ಮಕ್ಕಳು, ನಾವು ಪ್ರೊಫೆಷನ್ ವಿಚಾರದಲ್ಲಿ ನಾವು ಚೆನ್ನಾಗಿರ್ಬೇಕು ಅಂದ್ರೆ ಮಕ್ಕಳು ಆರೋಗ್ಯವಾಗಿರ್ಬೇಕು. ಮಕ್ಕಳ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುವ ಸಾಧ್ಯತೆ, ಅಥವಾ ನಿಮ್ಗೆ ಸೋಮಾರಿತನ ಅನ್ಸ್ಬೋದು. ಚಿಕ್ಕ ಚಿಕ್ಕ ವಿಚಾರ ಜೊತೆಗೆ ಅಥವಾ ಮಕ್ಕಳ ಜೊತೆಗೆ ಒಂದೊಂದ್ಸಲ ಕಲಹ ಆಗ್ಬಿಡುತ್ತೆ. ಮಕ್ಕಳ ಕಂಡ್ರೆ ಬೇಜಾರಾಗಿ ಕೆಲವರಿಗೆ ಶತ್ರುತ್ವ ಕೂಡ ಉಂಟಾಗುತ್ತೆ. ಮಕ್ಕಳೇ ನಿಮ್ಮನ್ನ ಗೌರವ ಕೊಡದೇ ಇರೋದು, ಅದಕ್ಕೆ ಉದ್ವೇಗಕ್ಕೆ ಒಳಗಾಗ್ಬೇಕಾಗತ್ತೆ. ಅಥವಾ ಶತ್ರುಗಳ ಚಟುವಟಿಕೆಗಳಿಂದ ನೀವು ಉದ್ವೇಗಕ್ಕೆ ಒಳಗಾಗ್ತೀರಿ, ಮನಸ್ತಾಪಗಳಾಗ್ಬೋದು, ಹೆಸರು ಮತ್ತು ಖ್ಯಾತಿ ಪಡೆಯಲು ಕಷ್ಟಗಳಾಗುವಂಥದ್ದು, ಗ್ಯಾಸ್ಟ್ರಿಕ್ ಆಗುವ ಸಾಧ್ಯತೆಗಳಿದೆ. ಅದಕ್ಕೆ ಆರೋಗ್ಯದ ಕಡೆ ಹೆಚ್ಚು ಹುಷಾರಾಗಿರಿ. ನೀವೆಲ್ಲಾದ್ರೂ ಕೆಲಸ ಮಾಡ್ತಾ ಇದ್ರೆ ಪ್ರೈವೇಟ್ ಇಂಡಸ್ಟ್ರೀಸ್ ಇರ್ಬೋದು, ಗೌರ್ಮೆಂಟ್ ಇಂಡಸ್ಟ್ರೀಸ್ ಇರ್ಬೋದು, ಅವಾಗ ವೃತ್ತಿಯಲ್ಲಿ ಮೇಲಾಧಿಕಾರಿಗಳಿಂದ ಅಪಮಾನ, ಆಕಸ್ಮಿಕ ತಪಾಸಣೆಯಿಂದ ತೊಂದರೆಗೆ ಸಿಲುಕುವ ಸಾಧ್ಯತೆ ಇದೆ. ಹದಿನಾರನೇ ತಾರೀಕು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸೂರ್ಯ ಕರ್ಕ ರಾಶಿ ಅಂದ್ರೆ ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ ಆಗೋದ್ರಿಂದ ನೀವು ಎಚ್ಚರವನ್ನ ವಹಿಸ್ಬೇಕು ಅನ್ನುವಂಥ ವಿಚಾರ. ಯಾವ ವಿಚಾರದಲ್ಲಿ ಅಂಡರ್ಲೈನ್ ಮಾಡ್ಕೊಂಬಿಡಿ, ಎಚ್ಚರಿಕೆ ಯಾವ್ದ್ರಲ್ಲಿ ವಹಿಸ್ಬೇಕು ಅನ್ನುವಂಥ ವಿಚಾರ. ಈಗ ಶುಕ್ರ ಇಪ್ಪತ್ನಾಲ್ಕನೇ ತಾರೀಕು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಐದನೇ ಮನೇಲಿ ಇರ್ತಾನೆ, ಆರನೇ ಮನೆ ಸಂಚಾರ ಆಗ್ಬಿಡ್ತಾನೆ. ಶುಕ್ರ ದಶೆ ಅಥವಾ ಶುಕ್ರ ಭುಕ್ತಿ, ಶುಕ್ರ ಅಂತರ್ಭುಕ್ತಿ ನಡೀತಾ ಇದ್ರೆ ಶುಕ್ರ ಪಂಚಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮ್ಮ ಬುದ್ಧಿ ಸಿಕ್ಕಾಪಟ್ಟೆ ಚೆನ್ನಾಗಿ ವರ್ಕ್ ಆಗುತ್ತೆ. ನೀವು ಕೆಲವರೆಲ್ಲ ಫ್ಯಾಷನ್ ಡಿಸೈನಿಂಗ್ ಓದಿರ್ತೀರಿ, ಫ್ಯಾಷನ್ ಇಂಡಸ್ಟ್ರಿಗಳಲ್ಲಿ ಕಲ್ತಿರ್ತೀರಿ, ಅಥವಾ ಕೆಲವರು ಗಾರ್ಮೆಂಟ್ ಇಂಡಸ್ಟ್ರಿಗಳಲ್ಲಿ ಕೆಲಸ ಮಾಡ್ತೀರಿ. ನಿಮ್ಮ ಬುದ್ಧಿ ತುಂಬಾ ಚೆನ್ನಾಗಿ ವರ್ಕ್ ಆಗ್ತಿದೆ ಅಂತೇಳಿ ಅಪ್ರಿಷಿಯೇಷನ್ ಬರುತ್ತೆ, ಗೌರವ ಬರುತ್ತೆ, ದುಡ್ಡು ಬರುತ್ತೆ. ಯಾವಾಗ ಶುಕ್ರ ಐದನೇ ಮನೆಯಿಂದ ಆರನೇ ಮನೆಗೆ ರಾಶಿ ಪರಿವರ್ತನೆ ಆಗ್ತಾನೆ, ಅವಾಗ ನೀವು ಎಚ್ಚರಿಕೆಯಾಗಿ ಇರಬೇಕು. ಅವಾಗ ಏನ್ ಮಾಡ್ಬಿಡ್ತಾನೆ, ಶುಕ್ರ ದಶೆ ಶುಕ್ರ ಭುಕ್ತಿ ನಡೀತಾ ಇದ್ರೆ, ಶುಕ್ರ ಷಷ್ಠ ಭಾವದಲ್ಲಿ ಸಂಚಾರ ಆಗೋದ್ರಿಂದ ಶುಕ್ರ ದಶೆ ನಡೀತಾ ಇದ್ರೆ ಧನ ನಷ್ಟನೂ ಮಾಡ್ಬಿಡ್ತಾನೆ. ನೀವು ಜಾತಕದಲ್ಲಿ ಇರ್ಬೇಕು. ಗುರುಜಿ ಒಳ್ಳೇದಾಗುತ್ತೆ ಅಂದ್ರಿ ಇಪ್ಪತ್ತಾರನೇ ತಾರೀಕು ನಂತರ ಅಂತೀರಿ, ಆದ್ರೆ ಶುಕ್ರ ದಶೆ ನಡೀತಾ ಇದ್ರೆ, ಕುಜ ದಶೆ ನಡೀತಾ ಇದ್ರೆ ಒಳ್ಳೆ ಫಲ, ಶುಕ್ರ ದಶೆ ನಡೀತಾ ಇದ್ರೆ ಇಪ್ಪತ್ತಾರನೇ ತಾರೀಕುವರೆಗೂ ಒಳ್ಳೆ ಫಲ, ಇಪ್ಪತ್ನಾಲ್ಕನೇ ತಾರೀಕುವರೆಗೂ ಒಳ್ಳೆ ಫಲ. ಇಪ್ಪತ್ನಾಲ್ಕರ ನಂತರ ಅನಾರೋಗ್ಯ ಉಂಟಾಗ್ಬೋದು. ವ್ಯಾಪಾರದಲ್ಲಿ ಪಾಲುದಾರಿಕೆಯಲ್ಲಿ ವಿವಾದ ಆಗುವಂತ ಸಾಧ್ಯತೆಗಳಿದೆ. ಕೆಟ್ಟ ಸ್ನೇಹಗಳಿಗೆ ನಾನು ಒಳಗಾದ್ರೆ ಅಧಿಕವಾಗಿ ಖರ್ಚು ನಷ್ಟಗಳಾಗುವ ಸಾಧ್ಯತೆ ಇದೆ. ಮೋಸದಿಂದ ಹಣ ಕಳೆದುಕೊಳ್ಳುವ ಸಾಧ್ಯತೆಗಳು ಕೂಡ ಇದೆ. ಅದಕ್ಕೆ ಮೇಷರಾಶಿ ಜಾತಕರು ಎಚ್ಚರಿಕೆಯನ್ನ ವಹಿಸಬೇಕು. ಮಕ್ಕಳಾಗ್ತಾರ ಇಲ್ವಾ ಅಂತ ತುಂಬಾ ಜನ ಪ್ರಯತ್ನ ಮಾಡ್ತಾ ಇರ್ತೀರಿ. ಮಕ್ಕಳಾಗಕ್ಕೂ ಕೂಡ ನಿಧಾನ ಆಗ್ಬೋದು. ಅದಕ್ಕೆ ಮಕ್ಕಳಾಗ್ತಾ ಇಲ್ಲ ಗುರುಜಿ, ನಾವು ಮದುವೆ ಆಗಿ ಐದು ವರ್ಷ ಆಯ್ತು, ಆರು ವರ್ಷ ಆಯ್ತು, ಹತ್ತು ವರ್ಷ ಆಯ್ತು, ಇನ್ನು ಕೆಲವರಿಗೆ ಮೂರು ವರ್ಷ ಆಯ್ತು ಮಕ್ಕಳೇ ಆಗ್ತಾರಲ್ಲ. ಅದಕ್ಕೆ ಪತಿ ಪತ್ನಿ ಇಬ್ಬರ ಜಾತಕವನ್ನು ನೀವು ನಮ್ಗೆ ತೋರಿಸಿದ್ರೆ ಪತಿಯಿಂದ ಬೀಜಸ್ಫುಟ, ಪತ್ನಿಯಿಂದ ಕ್ಷೇತ್ರ ಸ್ಫುಟ ನೋಡಿ ನಿಮ್ಗೆ ಮಕ್ಕಳಾಗ್ತಾರ ಇಲ್ವಾ ಅಂತ ಹೇಳ್ಬೋದು. ಈಗ ಶುಕ್ರ ಪಂಚಮದಲ್ಲಿ ಸಂಚಾರ ಆಗ್ತಾ ಇರ್ಬೇಕಾದ್ರೆ ಮೇಷರಾಶಿಯವರಿಗೆ ಅನುಕೂಲ ಮಾಡ್ತಾನೆ ಮಕ್ಕಳ ವಿಷಯದಲ್ಲಿ. ಆದ್ರೆ ಅಲ್ಲಿ ಸೂರ್ಯ ರಾಶಿ ಪರಿವರ್ತನೆ ಆಗೋದ್ರಿಂದ ಕೆಲವ್ರಿಗೆ ಮಿಸ್ಕ್ಯಾರೇಜ್ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಇನ್ನು ವಿದ್ಯಾರ್ಥಿಗಳು, ಗುರುಜಿ ನಮ್ಗೆ ವಿದ್ಯಾಭ್ಯಾಸ ಹೇಗಿರುತ್ತೆ ಅಂದ್ರೆ ಬುಧ ವಕ್ರಿ ಆಗ್ತಾ ಇರೋದ್ರಿಂದ ವಿದ್ಯಾಭ್ಯಾಸ ನಿಧಾನ ಆಗ್ಬೋದು, ಸ್ಲೋ ಆಗ್ಬೋದು, ಓದೋದಕ್ಕೆ ಅಡೆತಡೆಗಳು ಉಂಟಾಗ್ಬೋದು. ಕುಜ ಎರಡನೇ ಮನೆಯಿಂದ ಇರೋದ್ರಿಂದ ಎಲ್ಲೆಲ್ಲಿ ವಿದ್ಯಾರ್ಥಿಗಳು ಓದ್ತಾ ಇದ್ದೀರಿ ಅಲ್ಲೇ ಕಲಹಗಳಾಗ್ಬೋದು, ಓದೋದಕ್ಕೆ ಅಡೆತಡೆಗಳು ಉಂಟಾಗ್ಬೋದು. ಅದಕ್ಕೆ ಎಚ್ಚರಿಕೆಯನ್ನ ವಹಿಸ್ಕೋಬೇಕು. ಗುಂಪು ಘರ್ಷಣೆಗಳಲ್ಲಿ ಸಿಕ್ಕಾಕೋಬಾರದು ಮೇಷರಾಶಿ ಜಾತಕರು. ಪ್ರಿಯ ವೀಕ್ಷಕರೇ, ಮೇಷ ರಾಶಿ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯವನ್ನು ತಿಳಿಸಿದ್ದೀನಿ. ನೀವೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group ಎಲ್ಲ ಕಡೆ ವಿಡಿಯೋವನ್ನು ಶೇರ್ ಮಾಡಿ. ಜ್ಯೋತಿಷ ಅಂದ್ರೆ ಬೆಳಕು, ನಾಲೆಜ್ ಆಫ್ ಲೈಟ್ ಅಂತೀವಿ, ಅದಕ್ಕೆಲ್ಲ ಕಡೆ ಶೇರ್ ಮಾಡಿ. ನಿಮಗೆಲ್ಲ ಭಗವಂತ ಒಳ್ಳೇದು ಮಾಡಲಿ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಭಗವಂತ ನಿಮಗೆಲ್ಲ ಒಳ್ಳೇದು ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ನಮಸ್ಕಾರ.